ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ pm kisan ಯೋಜನೆ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿಗಳ ಜೊತೆಗೆ ರಾಜ್ಯದ ಮಹಿಳೆಯರಿಗೆ gruhalaxmi ಯೋಜನೆಯ ಜುಲೈ ಮತ್ತು ಆಗಸ್ಟ್ ತಿಂಗಳಿನ ನಾಲ್ಕು ಸಾವಿರ ರೂಪಾಯಿಗಳ ಬಗ್ಗೆ ರಾಜ್ಯದ ಮಹಿಳೆಯರಿಗೆ ರಾಜ್ಯ ಸರ್ಕಾರವು ಭರ್ಜರಿ ಗುಡ್ ನ್ಯೂಸ್ ಅನ್ನು ನೀಡಿದ್ದು, ದಸರಾ ಹಬ್ಬಕ್ಕೆ ಪ್ರತಿ ಮಹಿಳೆಯರ ಖಾತೆಯು ಕೂಡ ನಾಲ್ಕು ಸಾವಿರ ರೂಪಾಯಿಗಳು ನೇರವಾಗಿ ಈ ದಿನಾಂಕದಂದು ಜಮಾ ಆಗ್ತಾ ಇದೆ. ಅದರ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟತೆಯನ್ನು ನೀಡಿದ್ದಾರೆ. ಈ ದಿನಾಂಕದಂದು ನೂರಕ್ಕೆ ನೂರರಷ್ಟು ಪ್ರತಿ ಮಹಿಳೆಯರ ಖಾತೆಯು ಕೂಡ ನಾಲ್ಕು ಸಾವಿರ ರೂಪಾಯಿಗಳು ಜಮಾ ಆಗ್ತಾ ಇವೆ. ಅದರ ಜೊತೆಗೆ ರಾಜ್ಯದ ರೈತರಿಗೂ ಕೂಡ ನಾಳೆ ದಿನಾಂಕ ಐದನೇ ತಾರೀಕಿನಂದು pm kisan ಯೋಜನೆಯ ಎರಡು ಸಾವಿರ ರೂಪಾಯಿಗಳು ಜೊ ಜಮಾ ಆಗ್ತಾ ಇದೆ. ಇದರ ಜೊತೆಗೆ ಒಂದು ಕುಟುಂಬಕ್ಕೆ ಅಂದರೆ ಪ್ರತಿ ಕುಟುಂಬಕ್ಕೆ ಆರು ಸಾವಿರ ರೂಪಾಯಿಗಳು ನೇರವಾಗಿ ಜಮಾ ಆಗ್ತಾ ಇದೆ. ಇದರಲ್ಲಿ ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಇದ್ದೀನಿ. ಆದ್ರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಇದು ಹಂಡ್ರೆಡ್ ಪರ್ಸೆಂಟೇಜ್ ಪಕ್ಕಾ ಮಾಹಿತಿ ಆಗಿರ್ತೈತಿ. ಇದು ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಆಗಿರಂಗಿಲ್ಲ. ನೂರಕ್ಕೆ ನೂರಷ್ಟು ನಿಮಗೆ ಈ ದಿನಾಂಕದಂದು ಜಮಾ ಆಗ್ತಾ ಇದೆ. ಹಾಗಾದರೆ ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ, ಯಾರಿಗೆ ಆರು ಸಾವಿರ ರೂಪಾಯಿಗಳು ಜಮಾ ಆಗ್ತಾ ಇದೆ, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋನು. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಹೇಳಿದ ಹಾಗೆ pm kisan ಯೋಜನೆ ಬಗ್ಗೆ ನೋಡುವುದಾದ್ರೆ, pm kisan ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ರೈತರಿಗೆ ನೀಡುವಂತಹ ಆರು ಸಾವಿರ ರೂಗಳ ಆರ್ಥಿಕ ನೆರವಿನ ಹದಿನೆಂಟನೇ ಕಂತನ್ನು ಇದೇ ತಿಂಗಳು ಅಕ್ಟೋಬರ್ ಐದರಂದು ಅಂದರೆ ನಾಳೆ ಬೆಳಗ್ಗೆ ಹತ್ತುವರೆಗೆ ಪ್ರ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು ಮಹಾರಾಷ್ಟ್ರದಂತ ಒಂದು ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಲಿದ್ದಾರೆ. ಅಂದರೆ ಪ್ರತಿ ರೈತರ ಖಾತೆಗೆ ಐದು ಐದು ಎಕರೆಗಿಂತ ಕಡಿಮೆ ಇರುವಂತಹ ರೈತರಿಗೆ ನೀಡುವಂತಹ ಆರ್ಥಿಕ ನೆರವಿನ ಹದಿನೆಂಟನೇ ಕಂತು ನಾಳೆ ಪ್ರತಿ ರೈತರಿಗೂ ಕೂಡ ಜಮಾ ಆಗ್ತಾ ಇದೆ. ಇದು ಎರಡು ಸಾವಿರ ರೂಪಾಯಿಗಳು ನೂರಕ್ಕೆ ನೂರಷ್ಟು ಪ್ರತಿ ರೈತರಿಗೂ ಕೂಡ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ಈಗಾಗಲೇ ಎರಡು ವಿಡಿಯೋಗಳನ್ನು ಕೂಡ ಮಾಡಿಬಿಟ್ಟಿದ್ದೀನಿ. ಯಾರಿಗೆ ಜಮಾ ಆಗ್ತಾ ಇದೆ, ಕೆಲವೊಂದಿಷ್ಟು ಕಡ್ಡಾಯ ಕೆಲಸಗಳನ್ನು ಮಾಡಬೇಕಂತ ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ನಾನು. ಪಹಣಿ ಆಧಾರ್ ಲಿಂಕ್ ಕಡ್ಡಾಯವಾಗಿರ್ತೈತೆ ಅಂತ ಕೂಡ ಹೇಳಿದ್ದೆ. ಅದನ್ನು ಯಾರು ಮಾಡಿದ್ದೀರಲ್ಲ ಮತ್ತು ಈಗಾಗಲೇ ಪ್ರತಿಯೊಬ್ಬರಿಗೂ ಕೂಡ ಪ್ರಧಾನಮಂತ್ರಿಗಳ ಕಡೆಯಿಂದ ಅಂದ್ರೆ ಕೃಷಿ ಇಲಾಖೆ ಸಚಿವಾಲಯದಿಂದ ಕೇಂದ್ರದ ಕೃಷಿ ಇಲಾಖೆಯಿಂದ ಮೆಸೇಜ್ ಕೂಡ ಬಂದಿದೆ. ಮೆಸೇಜ್ ಯಾರಿಗೆ ಬಂದಿದೆ ಅಲ್ಲ ಅಂಥವರಿಗೆ ನೂರಕ್ಕೆ ನೂರಷ್ಟು ನಾಳೆ ಎರಡು ಸಾವಿರ ರೂಪಾಯಿಗಳು ಜಮಾ ಆಗ್ತಾ ಇದೆ. ಇದು ಮೊದಲನೇ ಅಪ್ಡೇಟು. ಇನ್ನು ನಾಲ್ಕು ಸಾವಿರ ರೂಪಾಯಿಗಳು ಯಾವ ದಿನಾಂಕದಂದ ಜಮಾ ಆಗ್ತಾ ಇದೆ gruhalaxmiಗೆ ಅಂತ ನೋಡುವುದಾದ್ರೆ ನೋಡ್ಬೋದು, ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿಕೆಯನ್ನು ನೀಡಿದ್ದಾರೆ. ಎರಡೂ ಕಂತಿನ ಹಣದಲ್ಲಿ ಭರ್ಜರಿಯಾಗಿ ಹಬ್ಬ ಆಚರಿಸಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜ್ಯದ ಮಹಿಳೆಯರಿಗೆ ಹೇಳಿಕೆಯನ್ನು ನೀಡಿದ್ದಾರೆ. ಆಗಸ್ಟ್ ಅಕ್ಟೋ ಸಾರಿ ಅಕ್ಟೋಬರ್ ಏಳು ಮತ್ತು ಒಂಬತ್ತನೇ ತಾರೀಕಿನಂದು gruhalaxmi ಯೋಜನೆಯ ಎರಡು ಕಂತಿನ ಹಣ ಸಂದಾಯವಾಗಲಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಹೇಳಿಕೆಯನ್ನು ನೀಡಿದ್ದಾರೆ ಅಂದ್ರೆ ದಿನಾಂಕವನ್ನು ಕೂಡ ಹೇಳಿಕೆಯನ್ನು ಹೇಳುತ್ತಾ ಅಂದ್ರೆ ದಿನಾಂಕವನ್ನು ಘೋಷಣೆ ಮಾಡುತ್ತಾ ಅವರು ಕೆಲವು ತಾಂತ್ರಿಕ ಕಾರಣದಿಂದ ವಿಳಂಬಗೊಂಡಿದ್ದಂತಹ ಜುಲೈ ಮತ್ತು ಆಗಸ್ಟ್ ತಿಂಗಳಿನ gruhalaxmi ಯೋಜನೆ ಹಣ ಇದೇ ಏಳು ಮತ್ತು ಒಂಬತ್ತರಂದು ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳಿದ್ದಾರೆ. ಏಳನೇ ತಾರೀಕಿನಂದು ಎರಡು ಸಾವಿರ ರೂಪಾಯಿಗಳು, ಇದು ಜುಲೈ ತಿಂಗಳಿನ ಎರಡು ಸಾವಿರ ಮತ್ತು ಒಂಬತ್ತನೇ ತಾರೀಕು ಆಗಸ್ಟ್ ತಿಂಗಳಿನ ಎರಡು ಸಾವಿರ ರೂಪಾಯಿಗಳು ಸೇರಿ ಒಟ್ಟು ನಾಲ್ಕು ಸಾವಿರ ರೂಪಾಯಿಗಳು ನಿಮಗೆ ಹತ್ತನೇ ತಾರೀಕಿನ ಒಳಗಾಗಿ ಜಮಾ ಆಗಲಿದೆ ಅಂತೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ದಿನಾಂಕವನ್ನು ಘೋಷಣೆ ಮಾಡಿ ಹೇಳಿಕೆಯನ್ನು ನೀಡಿದ್ದಾರೆ. ಈ ದಿನಾಂಕದಂದು ನೂರಕ್ಕೆ ನೂರಷ್ಟು ಪ್ರತಿ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗುತ್ತೆ. ಮತ್ತು ನವರಾತ್ರಿ ಹಬ್ಬದ ವೇಳೆ ಎರಡೂ ಕಂತಿನ ಹಣವನ್ನು ಫಲಾನುಭವಿಗಳು ಭರ್ಜರಿಯಾಗಿ ಹೋಳಿಗೆ ಊಟ ಮಾಡಿ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ನೋಡ್ಬೋದು ಇಲ್ಲಿ, ನವರಾತ್ರಿ ಹಬ್ಬದ ವೇಳೆ ಎರಡೂ ಕಂತಿನ gruhalaxmi ಯೋಜನೆ ಹಣ ನಿಮಗೆಲ್ಲ ಬರುತ್ತಿದ್ದು, ಹಣ ಸಿಕ್ಕ ಬಳಿಕ ಭರ್ಜರಿಯಾಗಿ ಹೋಳಿಗೆ ಊಟ ಮಾಡಿ, ಇದೇ ನನಗೆ ಸಂತೋಷ ಅಂತ ಕೂಡ ಅವರು ಹೇಳಿದ್ದಾರೆ. ಇದು ಈ ಹೇಳಿಕೆಯನ್ನು ಎಲ್ಲಿ ನೀಡಿದ್ದಾರೆ ಅಂದ್ರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕಲ್ಲೋಳಿಯಲ್ಲಿ ನಡೆದಂತಹ ನವರಾತ್ರಿ ಉತ್ಸವಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿ, ಪ್ರತಿ ಮಹಿಳೆಯರಿಗೂ ಕೂಡ ಎರಡೂ ಕಂತಿನ ಹಣವನ್ನು ಹಾಕಲಾಗುವುದು ಅಂತ ಹೇಳಿ ಅವರು ಹೇಳಿದ್ದಾರೆ. ಅಂದರೆ ಇದೇ ತಿಂಗಳು ಏಳು ಮತ್ತು ಒಂಬತ್ತನೇ ತಾರೀಕು ಜುಲೈ ಮತ್ತು ಆಗಸ್ಟ್ ತಿಂಗಳಿನ gruhalaxmi ಯೋಜನೆಯ ಒಟ್ಟು ನಾಲ್ಕು ಸಾವಿರ ರೂಪಾಯಿಗಳು ಪ್ರತಿ ಮಹಿಳೆಯರಿಗೂ ಕೂಡ ಜಮಾ ಆಗ್ತಾ ಇದೆ. ಅದರ ಜೊತೆಗೆ ನಾಳೆ ಬೆಳಗ್ಗೆ ಹತ್ತುವರೆಗೆ ಪ್ರತಿ ರೈತರಿಗೂ ಕೂಡ ಎರಡು ಸಾವಿರ ರೂಪಾಯಿಗಳು ಜಮಾ ಆಗ್ತಾ ಇದೆ. ಒಟ್ಟು ಹತ್ತನೇ ತಾರೀಕಿನ ಒಳಗಾಗಿ ಪ್ರತಿ ಕುಟುಂಬಕ್ಕೆ ಆರು ಸಾವಿರ ರೂಪಾಯಿಗಳ ಹಣ ಜಮಾ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ನವರಾತ್ರಿ ಹಬ್ಬಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರಾಜ್ಯ ರಾಜ್ಯದ ಮಹಿಳೆಯರಿಗೆ ಮತ್ತು ಮ ರೈತರಿಗೆ ಭರ್ಜರಿ ಗುಡ್ ನ್ಯೂಸನ್ನು ನೀಡಿದೆ ಅಂತ ಹೇಳ್ಬೋದು. ಯಾರಿಗಾದರೂ ನಾಳೆ pm kisan ಯೋಜನೆಯ ಹಣ ಜಮಾ ಆಗದೇ ಇದ್ದಲ್ಲಿ ನೀವು ಆತಂಕ ಪಡುವಂಥ ಅಗತ್ಯವಿಲ್ಲ. ಯಾಕಂದ್ರೆ ನಾಳೆ ಶನಿವಾರ ಇರುವುದರಿಂದ ರವಿವಾರ ಮತ್ತು ಶನಿವಾರ ಬ್ಯಾಂಕ್ಗಳ ರಜೆ ಇರುವುದರಿಂದ ಸೋಮವಾರ ಹೋಗಿ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೋರಿ. ಯಾಕಂದ್ರೆ ಕೆಲವೊಂದಿಷ್ಟು ಸರ್ವರ್ ಕಾರಣದಿಂದಾಗಿ ಮಂಗಳವಾರವರೆಗೂ ಅಂದ್ರೆ ಮಂಗಳವಾರದವರೆಗೂ ಕೂಡ ಹಣ ಜಮಾ ಆಗುತ್ತೆ. ಮತ್ತು gruhalaxmi ಯೋಜನೆ ಹಣವೂ ಕೂಡ ಅಷ್ಟೇ, ನೀವು ಆಗಸ್ಟ್ ಏಳನೇ ತಾರೀಕು ಜಮಾ ಆಗದೇ ಇದ್ದಲ್ಲಿ ನೀವು ಎಂಟನೇ ತಾರೀಕು ಒಂಬತ್ತನೇ ತಾರೀಕುವರೆಗೂ ಕೂಡ ಕಾಯಿರಿ. ಒಂಬತ್ತನೇ ತಾರೀಕಿನ ಒಳಗಾಗಿ ನಿಮಗೆ ನೂರಕ್ಕೆ ನೂರರಷ್ಟು ಜುಲೈ ತಿಂಗಳಿನ ಹಣ ಜಮಾ ಆಗುತ್ತೆ. ಮತ್ತು ಒಂಬತ್ತನೇ ತಾರೀಕು ಬಿಡುಗಡೆ ಮಾಡಿದಂಥ ಹಣ ಹತ್ತು ಮತ್ತು ಹನ್ನೊಂದನೇ ತಾರೀಕಿನ ಒಳಗಾಗಿ ನೂರಕ್ಕೆ ನೂರಷ್ಟು ಪ್ರತಿ ಮಹಿಳೆಯರು ಕೂಡ ಜಮಾ ಆಗ್ತಾ ಇದೆ. ಇದು ಯಾವುದೇ ರೀತಿಯಾದಂಥ ಸಂದೇಹ ಬೇಡ, ನಿಮಗೆ ಈ ದಿನಾಂಕದಂದು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಹಣ ಜಮಾ ಆಗ್ತಾ ಇದೆ. ಇದು ಇವತ್ತಿನ ಅತಿ ಪ್ರಮುಖವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ಮಹಿಳಾ ವರ್ಗಕ್ಕೂ ಮತ್ತು ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.